ಅಸ್ಸಾಂ ರೈಫಲ್ನಲ್ಲಿ ಖಾಲಿ ಇರತಕ್ಕಂತಹ ಟ್ರೇಡ್ಸ್ಮನ್ ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಕರೆದಿರ್ತಾರೆ. ಇಲ್ಲಿ ನೋಡ್ಬೋದು, ಇದಕ್ಕೆ ಅರ್ಜಿ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಅದನ್ನು ಯಾವ ರೀತಿಯಾಗಿ ಹಾಕುವುದು, ಅರ್ಹತೆ, ವಯಸ್ಸು ಎಲ್ಲವೂ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಮತ್ತು ಫಸ್ಟ್ ಟೈಮ್ ನಮ್ಮ government job update YouTube channel ಯಾರು ನೋಡ್ತಾ ಇದ್ದಾರಲ್ಲ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾರೆ ಸ್ನೇಹಿತರೆ. ಯಾಕಂದರೆ ಡೈಲಿ ನಮ್ಮ ಜಾಬ್ಸ್ ಬಗ್ಗೆ ಎಲ್ಲ ರೀತಿಯ ಮಾಹಿತಿಗಳ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ ಎರಡು ನೂರ ಹದಿನೈದು ಹುದ್ದೆಗಳನ್ನು ಕರೆದಿರ್ತಾರೆ. ಈ ಎರಡು ನೂರ ಹದಿನೈದು ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ಏನು ಅಂತ ಮುಂದೆ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಟ್ರೇಡ್ಗಳದಾವ ಅಂತ ನೋಡೋದಾದರೆ ರಿಲಿಜಿಯಸ್ ಟೀಚರ್, ಲೈನ್ಮನ್, ಇಂಜಿನಿಯರಿಂಗ್ ಮತ್ತು ಅಪ್ ಹೋಲ್ಸ್ಟರ್, ಡ್ರಾಫ್ಟ್ಸ್ಮನ್ ಇವೆಲ್ಲ ನೋಡ್ಕೋಬೋದು ನೀವು. ಈ ಪಿ ಡಿ ಎಫ್ ಏನಾದರೂ ನಿಮ್ಗೆ ಬೇಕಾಗಿತ್ತಂದ್ರೆ ಇದು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು ಯಾವ ರೀತಿ ಟ್ರೇಡ್ಗಳನ್ನು ಕರೆದಿರ್ತಾರೋ ಅಂತ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ರಿಲಿಜಿಯಸ್ ಟೀಚರ್ನಲ್ಲಿ ಮೂರು ಪೋಸ್ಟ್ಗಳನ್ನು ಕರೆದಿರ್ತಾರೆ ಮತ್ತು ರೇಡಿಯೋ ಮೆಕ್ಯಾನಿಕ್ನಲ್ಲಿ ಹದಿನೇಳು ಪೋಸ್ಟ್ಗಳನ್ನು ಕರೆದಿರ್ತಾರೆ ಮತ್ತು ಲೈನ್ಮನ್ನಲ್ಲಿ ಎಂಟು ಪೋಸ್ಟ್ ಮತ್ತು ಇಂಜಿನಿಯರಿಂಗ್ ನಲ್ಲಿ ನಾಲ್ಕು ಪೋಸ್ಟ್ ಮತ್ತು ರಿಕವರಿ ವೆಹಿಕಲ್ ಮೆಕ್ಯಾನಿಕ್ನಲ್ಲಿ ಎರಡು ಪೋಸ್ಟ್ ಮತ್ತು ಅಪ್ಹೋಲ್ಸ್ಟರ್ನಲ್ಲಿ ಎಂಟು ಪೋಸ್ಟ್. ಈ ರೀತಿಯಾಗಿ ಟೋಟಲಾಗಿ ಪ್ಲಂಪರ್ನಲ್ಲಿ ಹದಿಮೂರು ಪೋಸ್ಟ್, ಎಕ್ಸ್ರೇಯಲ್ಲಿ ಹತ್ತು ಪೋಸ್ಟ್, ಸಫಾಯಿಯಲ್ಲಿ ಎಪ್ಪತ್ತು ಪೋಸ್ಟ್. ಈ ರೀತಿಯಾಗಿ ಟೋಟಲಾಗಿ ಎರಡು ನೂರ ಹದಿನೈದು ಹುದ್ದೆಗಳನ್ನು ಕರೆದಿರ್ತಾರೆ. ಈ ಎರಡು ನೂರ ಹದಿನೈದು ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ಏನು, ಎಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕತಿ ಎಂಬುದನ್ನು ತಿಳಿಸಿಕೊಡ್ತಾನೆ ಬನ್ನಿ. ಇಲ್ಲಿ ನೋಡ್ಬೋದು, ಇದು ಅವರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತನು, ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡು ಇದಕ್ಕೆ ನಿಮ್ದು ಏನಾರ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ ಎರಡು ನೂರ ಹದಿನೈದು ಹುದ್ದೆಗಳನ್ನು ಕರೆದಿರ್ತಾರೆ. ಇದಕ್ಕೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟಿಂಗ್ ಡೇಟ್ ನೋಡೋದಾದರೆ ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಕೊನೆಯ ದಿನಾಂಕ ಏನಪ್ಪ ಅಂತಂದ್ರೆ ಅದನ್ನ ಕೊನೆಯ ದಿನಾಂಕ ಕೊಟ್ಟಿಲ್ಲ, ಅಪ್ಲಿಕೇಶನ್ ಡೇಟ್ ಸ್ಟಾರ್ಟಿಂಗ್ ಡೇಟ್ ಅಷ್ಟೇ ಕೊಟ್ಟಿದ್ದರು. ಆಗಲೇ ತಿಳಿಸ್ಕೊಟ್ಟಂತೆ ಇದು ಅವರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟ್ನಲ್ಲಿ ಪಿ ಡಿ ಎಫ್ ಮತ್ತು ಅಪ್ಲೈ ಲಿಂಕ್ ಎರಡೂ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೊಟ್ಟಿರ್ತನು. ಅಲ್ಲಿ ಹೋಗಿ ನಿಮ್ಮ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಅದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಈಸಿ ಆಕೈತಿ. ಅದಕ್ಕಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿರಿ. ಈ ರೀತಿ ಎಲ್ಲ ರೀತಿಯ ಮಾಹಿತಿಗಳ ಬಗ್ಗೆ ಅಪ್ಡೇಟ್ ನೀಡ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದು, ಹದಿನೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಶಾರ್ಟ್ ನೋಟಿಸ್ ರಿಲೀಸ್ ಮಾಡ್ಯಾರು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಹದಿನೆಂಟು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಶಾರ್ಟ್ ನೋಟಿಸ್ ರಿಲೀಸ್ ಆಗೈತಿ. ಮತ್ತು ಸ್ಟಾರ್ಟಿಂಗ್ ಡೇಟ್ ನೋಡೋದಾದರೆ ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ನೋಡೋದಾದರೆ ಸ್ನೇಹಿತರೆ, ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಇದು ಅಪ್ಲಿಕೇಶನ್ ಹಾಕಕ್ಕೆ ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ರ್ಯಾಲಿ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಒಳಗೆ ಇರ್ತೈತಿ. ಅದನ್ನು ಡೇಟ್ ಮೆನ್ಷನ್ ಮಾಡಿಲ್ಲ ಅವರ, ತಿಂಗಳಟ ಹೇಳಿದಾರೆ. ಏಪ್ರಿಲ್ ಒಳಗೆ ಅಂತ ರ್ಯಾಲಿ ಡೇಟ್ ಇರ್ತೈತಿ.
ಅದನ್ನೇನಾರ ಬಿಟ್ರಂದ್ರೆ ಅದನ್ನು ಕೂಡ ಒಂದು ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ತೀನಿ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಿಮ್ಗೆ ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ನೋಡೋದಾದರೆ ಎಷ್ಟೆಷ್ಟು ಅಪ್ಲಿಕೇಶನ್ ಫೀಸ್ ಕೊಟ್ಟಿರ್ತಾರಂತ ನೋಡ್ಬೋದು. General, O B C, E W S ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಎರಡು ನೂರು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ. ಅದು ಗ್ರೂಪ್ ಬಿದವ್ರಿಗೆ ಇರ್ತೈತಿ. ಮತ್ತು general, O B C, E W S ವರ್ಗದವರಿಗೆ, group ಸಿದವ್ರಿಗೆ ನೋಡೋದಾದರೆ ನೂರು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಫೀಸ್ ಇರ್ತೈತಿ ಸ್ನೇಹಿತರೆ. ಮತ್ತು S C, S T, P W D, other ವರ್ಗದ ಅದರ್ ಕ್ಯಾಸ್ಟ್ದವ್ರಿಗೆ ಯಾವುದೇ ರೀತಿಯಾಗಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರುವುದಿಲ್ಲ. ನಿಮಗೆ ಶುಲ್ಕ ವಿನಾಯಿತಿ ಕೊಟ್ಟಿರ್ತೈತಿ. ಕೇವಲ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ದವ್ರಿಗೆ ಮಾತ್ರ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ನೀವು ಇದನ್ನು ಆನ್ಲೈನ್ ಆನ್ಲೈನ್ ಪೇಮೆಂಟ್ ಮುಖಾಂತರ ಇದನ್ನು ಅಪ್ಲಿಕೇಶನ್ ಫೀ ಪೇ ಮಾಡಬೇಕಾಕತಿ. Net banking, debit card, credit card, U P I ಈ ರೀತಿಯಾಗಿ ನೀವು ಇದನ್ನು ಅಪ್ಲಿಕೇಶನ್ ಫೀ ಪೇ ಮಾಡಬೇಕಾಕತಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ರಿಲಿಜಿಯಸ್ ಟೀಚರ್ ಹುದ್ದೆಗೆ ಅಪ್ಲಿಕೇಶನ್ ಹಾಕಾಕ ಕ್ವಾಲಿಫಿಕೇಷನ್ ನೋಡೋದಾದರೆ ಗ್ರ್ಯಾಜುಯೇಟ್ ಆಗಿರಬೇಕು ಮತ್ತು ಮಾಧ್ಯಮಿಕ ಸಂಸ್ಕೃತ ಏನಾರ ನಿಮ್ಗೆ ಕಂಪ್ಲೀಟ್ ಆಗಿತ್ತಂದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ ಸ್ನೇಹಿತರೆ. ಮತ್ತು ಅದೇ ರೀತಿಯಾಗಿ ಇಲ್ಲಿ ಮುಂದೆ ನೋಡ್ಬೋದು, Radio mechanic tenth plus diploma in radio television technology ಒಳಗೆ ನಿಮಗೆ ಕಂಪ್ಲೀಟ್ ಆಗಿತ್ತಂದ್ರೆ ಇದಕ್ಕೆ ರೇಡಿಯೋ ಮೆಕ್ಯಾನಿಕ್ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ ಸ್ನೇಹಿತರೆ. ಮತ್ತು ಲೈನ್ಮನ್ ಹುದ್ದೆಗಳು ನೋಡೋದಾದರೆ tenth plus I T I related in trade, ನೀವು ಟೆಂತ್ ಪಾಸ್ ಆಗಿರಬೇಕು, ಅದ್ರೊಳಗೆ I T I complete ಆಗಿರಬೇಕು ಮತ್ತು ಇಲ್ಲಿ ನೋಡ್ಬೋದು ಲೈನ್ಮನ್ ಟ್ರೇಡ್ ಒಳಗೆ. ಮತ್ತು ಇಂಜಿನಿಯರಿಂಗ್ನಲ್ಲಿ ನೋಡೋದಾದರೆ ಟೆಂತ್ ಆಗಿರಬೇಕು ಮತ್ತು I T I related in the trade. ಸ್ನೇಹಿತರೆ, ಇವೆಲ್ಲ ನೋಡ್ಕೋಬೋದು ನೀವು. ಡ್ರಾಫ್ಟ್ಸ್ಮನ್ ಟೆಂತ್ ಟ್ವೆಲ್ತ್ ಪಾಸ್ ಆಗಿರ್ಬೇಕು ಮತ್ತು ತ್ರೀ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿತ್ತಂದ್ರೆ ಈ ಡ್ರಾಫ್ಟ್ಸ್ಮನ್ ಹುದ್ದೆಗೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತೀರಿ. ಮತ್ತು ಪ್ಲಂಬರ್, ಆಪ್ರೇಷನ್ ಥಿಯೇಟರ್ ಈ ರೀತಿ ಎಲ್ಲ ರೀತಿ ನೋಡ್ಕೋಬೋದು. ಮತ್ತು ಸ್ನೇಹಿತರೆ, ಇಲ್ಲಿ ನೋಡೋದಾದರೆ ಸಫಾಯಿ ಹುದ್ದೆಗೆ ಜಸ್ಟ್ ಟೆಂತ್ ಪಾಸ್ ಆದರೆ ಸಾಕು. ಯಾವುದೇ ರೀತಿಯಾಗಿ I T I ಮತ್ತು ಕಂಪ್ಲೀಟ್ ಆಗಿದೆ ಟ್ರೇಡ್, ಯಾವುದೇ ರೀತಿಯಾಗಿ ಟ್ರೇಡ್ ಕೇಳಿರುವುದಿಲ್ಲ. ಜಸ್ಟ್ ನೀವು ಹತ್ತನೇ ತರಗತಿ ಪಾಸಾಗಿದ್ದರೆ ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಸೆಲೆಕ್ಷನ್ ಪ್ರೊಸೆಸ್ ನೋಡೋದಾದರೆ ಯಾವ ರೀತಿಯಾಗಿ ನಿಮ್ಗೆ ಸೆಲೆಕ್ಟ್ ಮಾಡ್ಕೋತಾರ ಅಂತ ನೋಡೋದಾದರೆ, ಒಂದನೇದು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರ್ತೈತಿ ಮತ್ತು ಫಿಸಿಕಲ್ ಮೆಜರ್ಮೆಂಟ್ ಟೆಸ್ಟ್ ಇರ್ತೈತಿ. ಮತ್ತು ಎರಡನೇದು ನೋಡೋದಾದರೆ ಟ್ರೇಡ್ ಟೆಸ್ಟ್ ಇರ್ತೈತಿ. ಮತ್ತು ಮೂರನೇದು ನೋಡೋದಾದರೆ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ. ಆದರೆ ರಿಸನ್ ರಿಟನ್ ಎಕ್ಸಾಮಿನೇಷನ್ ಸಿಲೆಬಸ್ ಅವರು ಏನೂ ಬಂದಿಲ್ಲ. ಅದು ಫುಲ್ ನೋಟಿಫಿಕೇಷನ್ ಬತ್ತಂದ್ರೆ ಈ ರಿಟನ್ ಎಕ್ಸಾಮಿನೇಷನ್ ಸಿಲೆಬಸ್ ಅದನ್ನು ಕೂಡ ಒಂದು ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸ್ತೀನಿ. ಮತ್ತು ನಾಲ್ಕನೇದು ನೋಡೋದಾದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡು ಲಾಸ್ಟ್ ಮೆಡಿಕಲ್ ಚೆಕಪ್ ಬರ್ತೈತಿ. ಮೆಡಿಕಲ್ ನಮ್ಮ ಮೆಡಿಕಲ್ ಚೆಕಪ್ನಲ್ಲಿ ಎ ಟು ಜೆಡ್ ಪಾರ್ಟ್ಸ್ಗಳನ್ನ ಚೆಕ್ ಮಾಡ್ತಾರೆ ಸ್ನೇಹಿತರೆ. ಮತ್ತು ಇಲ್ಲಿ ನೋಡ್ಬೋದು, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ನೋಡೋದಾದರೆ ಪುರುಷ ವರ್ಗದವ್ರಿಗೆ ಐದು ಕಿಲೋಮೀಟ್ರ್ ರನ್ನಿಂಗ್ ಇರ್ತೈತಿ, ಇಪ್ಪತ್ನಾಲ್ಕು ಮಿನಿಟ್ಸ್ ಟೈಮಿಂಗ್ ಇರ್ತೈತಿ. ಸೇಮ್ ಇದು S S C G D ಥರ ಆಯ್ತು, ಅವ್ರಿಗೂ ಕೂಡ ಇಪ್ಪತ್ನಾಲ್ಕು ನಿಮಿಷ ಟೈಮಿಂಗ್ನಲ್ಲಿ ಐದು ಕಿಲೋಮೀಟರ್ ರನ್ನಿಂಗ್ ಕಂಪ್ಲೀಟ್ ಮಾಡಬೇಕಾಕೈತಿ. ಅದೇ ರೀತಿಯಾಗಿ ಅಸ್ಸಾಂ ರೈಫಲ್ಸ್ದವ್ರಿಗೂ ಕೂಡ ಐದು ಕಿಲೋಮೀಟರ್ ರನ್ನಿಂಗ ಇಪ್ಪತ್ನಾಲ್ಕು ಮಿನಿಟ್ಸ್ ಒಳಗೆ ನೀವು ಕಂಪ್ಲೀಟ್ ಮಾಡಿದ್ರೆ ಫಿಸಿಕಲ್ ಕ್ವಾಲಿಫೈ ಆಕಿರಿ. ಮತ್ತು ಮಹಿಳಾ ವರ್ಗದ ಅಭ್ಯರ್ಥಿಗಳಿಗೆ one point six kilometre running ಇರ್ತೈತಿ. ಅವ್ರ ಟೈಮ್ ನೋಡಿದರೆ ಎಂಟು ಮಿನಿಟ್ ತರ್ಟಿ ಮಿ ಸಾರಿ ಎಂಟು ನಿಮಿಷ ಮೂವತ್ತು ಸೆಕೆಂಡ್ ನಿಮ್ಗೆ ಟೈಮಿಂಗ್ ಇರ್ತೈತಿ. ಅಷ್ಟರೊಳಗೆ ನೀವು one point six kilometre running complete ಮಾಡಬೇಕಾಕೈತಿ ಸ್ನೇಹಿತರೆ. ಮತ್ತು ಇದ್ರ ಅಪ್ಲೈ ಲಿಂಕ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೊಟ್ಟಿರ್ತನು, ಅಲ್ಲಿ ಹೋಗಿ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ.